ಆಗಿಲ್ಲ ಆಗಿದ್ದೋ ಮುಂದುವರೆದ ಅಷ್ಟೇ ಅದಕ್ಕೆ ಈಗ ಒಂದು ಹಂತಕ್ಕೆ ಅದು ಬಹುಶಃ ಹೈಕಮಾಂಡು ಈಗ ದಿಲ್ಲಿ ಎಲೆಕ್ಷನ್ ಮುಗಿತು ಬೇರೆ ಬೇರೆ ಕಾಂಗ್ರೆಸ್ ಆಗಿ ಮ್ಯಾಲೆ ಹೈಕಮಾಂಡ್ ವರಿಷ್ಠರು ಬಿಜಿ ಇದ್ದರು ಬಹುಶಃ ನಾಳೆ ದಿಲ್ಲಿ ಎಲೆಕ್ಷನ್ ರಿಸಲ್ಟ್ ಆದಮೇಲೆ ಮತ್ತು ಪಾರ್ಲಿಮೆಂಟು ನಡೀತಾ ಇದೆ ಇದಾದ ಮೇಲೆ ಒಂದು ಹಂತಕ್ಕೆ ಬಂದು ಅದನ್ನು ಇತ್ಯರ್ಥ ಮಾಡ್ತಾರೆ ಹೈಕಮಾಂಡ್ದವ್ ಯಾವುದೇ ಸಮಸ್ಯೆಗಳಿರಲಿ ಅದನ್ನು ಇತ್ಯರ್ಥ ಮಾಡುವಂಥ ಕೆಪಾಸಿಟಿ ಇದೆ ಅದು ಸರಿ ಮಾಡ್ತಾರೆ ಅನ್ನೋಂಥ ವಿಶ್ವಾಸ ನನಗೆ ದಿನ ವಿಜೇಂದ್ರ ಅವರ ವಿರೋಧಿ ಮನ ಆಟ ಆಗ್ತಿದೆ ಬೊಮ್ಮಾಯಿ ಸೋಮಣ್ಣ ಎಲ್ಲಿ ಅವ್ರೆಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದು ನೋಡಿದ್ರಿ ನೀವು ಎಲ್ಲಿ ಕೊಟ್ಟಿಲ್ಲ ಅಲ್ಲ ರೀ ಯಾರು ಕರೆದಾರಲ್ಲ ಲಿಂಗಾಯತ ಮೀಟಿಂಗ್ ಯಾರು ಕರೆದಾರ ಏನು ನಡೀತಾ ಇದೆ ಯಾರು ಕರೆದಾರ ಯಾರು ಹೇಳಿದರು ಯಾರು ಸ್ಟೇಟ್ಮೆಂಟ್ ಕೊಟ್ಟು ನಾನು ಕರ್ನಾಟಕ ಪತ್ರಿಕೆಯಲ್ಲೇ ಅಷ್ಟೇ ನೋಡ್ತಾ ಇದೀನಿ ನಾನು ಹೇಳ್ತಾ ಇದ್ದಾರೆ ನಂಗು ಅವ್ರ ಸ್ಟೇಟ್ಮೆಂಟ್ ನೋಡಿಲ್ಲ ನಾನು ಲಿಂಗಾಯತರು ಎಲ್ಲ ಲೀಡರ್ಸು ಮೀಟಿಂಗ್ ಸೇರ್ತಾಯಿದ್ದಾರೆ ಅಂತ ನನಗೆ ಎಲ್ಲಿ ಮಾಹಿತಿನೂ ಇಲ್ಲ ನನಗೆ ಯಾರೂ ಮಹಿಳೆಯೂ ಇಲ್ಲ ಒಂದೇಳ ಒಂದು ವೇಳೆ ಪ್ರಶ್ನೆ ಇಲ್ಲ ಸರ್ ಪ್ರಶ್ನೆಗೆ ಉತ್ತರ ಪ್ರಶ್ನೆ ಇಲ್ಲ ಒಂದು ವೇಳೆ ಅದು ಯಾಕೆ ಅದು ಆ ಮೀಟಿಂಗ್ ಐತೆ ಅನ್ನೋದು ಈಗ ನಮ್ಮ ನಾನು ಜಗದೀಶ್ ಶೆಟ್ಟರ್ಗೆ ಮಾಹಿತಿ ಪಡ್ಬೇಕಾಗಿತ್ತಲ್ಲ ಹಂಗ ನನಗೆ ಯಾಕೆ ಬಂದಿಲ್ಲ ಹಂಗೇ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಸುದ್ದಿಗಳು ಬಿತ್ತಳದಾಗ್ತವೆ ಅದರ ಅದರ ಮೇಲೆ ನಾವು ಉತ್ತರ ಕೊಡೋದು ಸರಿಯಲ್ಲ ಹೈಕಮಾಂಡ್ ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ ಇಲ್ಲ ಅದ್ರ ಬಗ್ಗೆ ನಾ ಏನು ಯಾರ ಬಗ್ಗೆ ರಿಸ್ಪಾನ್ಸ್ ಕೊಟ್ಟರೋ ಯಾರಿಗೆ ಕೊಟ್ಟಿರೋ ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ ಎಲ್ಲ ಸಮಸ್ಯೆಗಳು ಸಮಸ್ಯೆ ಇಲ್ಲ ಅಂತ ಹೇಳಿದ್ರೆ ಸಮಸ್ಯೆ ಇದಾವೆ ಪಾರ್ಟಿ ಒಳಗೆ ಅದೆಲ್ಲವನ್ನು ಇತ್ಯರ್ಥ ಮಾಡುವಂಥ ಕೆಪಾಸಿಟಿ ಹೈಕಮಾಂಡ್ ಇದೆ ಆದಷ್ಟು ಬೇಗನೆ ಅದು ಇತ್ಯರ್ಥ ಮಾಡ್ತಾರೆ ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಗಳಾಗ್ತದೆ ಬಿ ಇವು ನೋಡಿ ರಾಜಕೀಯ ಪಕ್ಷದವ್ರು ಇವೆಲ್ಲ ಕಾಮನ್ ಇವೆಲ್ಲ ಈಗ ನಮಗೆ ಇವತ್ತು ನಾವು ನೋಡಕತ್ತೀವಿ ಇವತ್ತು ನಮ್ಗೆ ಆಶ್ಚರ್ಯ ಅನಿಸ್ತದೆ ಆದರೆ ಹಿಂದೆಲ್ಲ ಪಾರ್ಟಿ ಒಳಗೂ ಆಗಿದಾವೆ ಹಿಂದೆಲ್ಲ ಇಂಥವು ಬೇರೆ ಬೇರೆ ಹೇಳಿಕೆಗಳು ಪ್ರತಿ ಹೇಳಿಕೆಗಳು ಮತ್ತು ಯಾವುದೋ ರಾಜ್ಯದ ಅಧ್ಯಕ್ಷರು ಇಲೆಕ್ಷನ್ ಬಂದಾಗ ಒಂದಿಷ್ಟು ಆ ತುರುಸಿನ ಸ್ಪರ್ಧೆ ಇರುವಂಥದ್ದು ಇವೆಲ್ಲ ಹಿಂದೆಲ್ಲ ನಾವು ಭಾಳ ನೋಡಿದ್ದೇವೆ ಹೀಗಾಗಿ ಇದೇನು ಹೊಸದಲ್ಲ ಈಗ ಈಗ ಮಾಧ್ಯಮ ಆಕ್ಟಿವ್ ಆಗಿದೆ ಹೀಗಾಗಿ ಸ್ವಲ್ಪ ಹೆಚ್ಚಿಗೆ ಅನಿಸದ ಒಂದೆಡೆ ಏನಾದರೂ ನಿಮ್ಮ ಸಲಹೆಗಳನ್ನು ಕೇಳಿದ್ರೆ ರಾಜ್ಯ ರಾಜಕಾರಣಿ ಬೆಳವಣಿಗೆ ಬಗ್ಗೆ ಏನಾದರೂ ಸಲಹೆ ಕೇಳಿದ್ರೆ ಕೊಟ್ಟ ಕೊಡ್ತೀನಿ ನಾನು ಯಾರು ವರಿಷ್ಠರು ಏನು ಕೇಳಿಲ್ಲ ಯಾಕಂದರೆ ಅಲ್ಲಿ ವಾತಾವರಣ ನೋಡಿದ್ವಲ್ಲ ದಿಲ್ಲಿದು ಹತ್ತು ವರ್ಷದ ಆಪ್ ಸರ್ಕಾರ ನೋಡಿದ್ರು ದಿಲ್ಲಿ ಜನ ಭಾಳ ಪ್ರೀ ಫೀಸ್ ಕೊಟ್ಟು ಎಲ್ಲ ಮಾಡಿ ಏನೋ ಆರ್ಥಿಕ ಒಂದು ಪರಿಸ್ಥಿತಿ ಹದಗೆಡಿಸಿ ಏನೋ ಸರ್ಕಾರ ನಡ್ಸ್ಕೊಂಡು ಬಂದರು ಮತ್ತು ಇಂಥದ್ರಲ್ಲಿ ಸೇರಿ ಯಾಕಂದರೆ ಕೇಜ್ರಿವಾಲ ಅಧಿಕಾರಕ್ಕೆ ಬಂದಿದ್ದೇ ಎಂಟಿ ಕರಪ್ಷನ್ ಒಂದು ಹೋರಾಟದಿಂದ ಅಣ್ಣ ಹಝಾರೆ ಇವರೆಲ್ಲ ಕೂಡಿ ಏನೋ ಹೋರಾಟ ಮಾಡಿದರು ಆ ಒಂದು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಏನು ಮಾಡಿದರು ಅದರಲ್ಲಿ ಕೇಜ್ರಿವಾಲ ಒಂದು ಲೀಡ್ ತಗೊಂಡ ಲೀಡ್ ತೊಗೊಂಡಿದ್ದರು ಆಮೇಲೆ ಅದೇ ಇಮೇಜ್ ಮೇಲೆ ಒಂದು ಅಧಿಕಾರಕ್ಕೆ ಬಂದರು ಆದರೆ ಆ ಇಮೇಜ್ ಮೊದಲಿಂದ ಉಳಿದಿಲ್ಲ ಮತ್ತು ಇತ್ತೀಚಿನ ಕೆಲವೊಂದು ಘಟನೆಗಳು ಅವ್ರ ಮೇಲೆ ಕರಪ್ಷನ್ ಚಾರ್ಜಸ್ಸು ಮತ್ತು ಬೇರೆ ಬೇರೆ ಸ್ಕ್ಯಾಮ್ಸ್ಗಳು ಅದರ ಮುಖಾಂತರ ಜೈಲಿಗೆ ಹೋಗಿ ಬಂದಿದ್ದು ಈ ಮೇಲ್ ಮೇಲೆ ಇದ್ದಾರು ಹೀಗಾಗಿ ಆ ಹಿನ್ನೆಲೆ ಇಟ್ಕೊಂಡು ಬರೀ ಅವರಷ್ಟೇ ಅಲ್ಲ ಅವರು ಉಪಮುಖ್ಯಮಂತ್ರಿ ಸುಚೋಡಿಯ ಮತ್ತು ಇನ್ನೂ ನಾಲ್ಕೈದು ಜನ ಮಂತ್ರಿಗಳು ಎಲ್ಲರ ಮೇಲೆ ಕರಪ್ಷನ್ ಅಲಿಗೇಷನ್ಸ್ ಬಂತು ಆ ಹಿನ್ನೆಲೆಯಲ್ಲಿ ಇನ್ನೂ ತನಿಖೆ ನಡೀತಾ ಇದ್ದಾವೆ ಅದಕ್ಕಾಗಿ ಮೊದಲು ಏನೋ ಒಂದು ಇಮೇಜ್ ಇತ್ತು ಭ್ರಷ್ಟಾಚಾರ ರಹಿತವಾದಂಥ ಭ್ರಷ್ಟಾಚಾರ ರಹಿತವಾದಂಥ ವ್ಯಕ್ತಿ ಹಾಗೆ ಅಂಥೇಳಿ ಆ ಒಂದು ಇಮ್ಯಾಜು ಉಳಿಸ್ಕೊಳ್ಳಿಲ್ಲ ಮತ್ತು ಅಡ್ಮಿನಿಸ್ಟ್ರೇಷನ್ನು ಕೊಲ್ಯಾಪ್ಸ್ ಆಗಿದೆ ಆ ಹಿನ್ನೆಲೆಯಲ್ಲಿ ಜನ ಒಂದು ಆಲ್ಟರ್ನೇಟಿವ್